ರಾಜ್ಯದಲ್ಲಿ ಬಡವರಿಗೆ ಉಚಿತ ಅಕ್ಕಿ ಕೊಡ್ತಿರೋದು ತಪ್ಪ. ರಾಜ್ಯದಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಕೊಡ್ತಿರೋದು ಕೂಡ ತಪ್ಪ. ಗೃಹಲಕ್ಷ್ಮಿ ಹಣದ ಪರಿಣಾಮ ಬ್ಯಾಗ್ ಹಿಡಿದು ಓಡಾಡೋ ಮಹಿಳೆಯರೇ ಸಂಖ್ಯೆ ಹೆಚ್ಚುತ್ತಾ ಇದೆ. ಹೀಗಂತ ಮಾನ್ಯ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಹೇಳಿರುವಂತಹದ್ದು. ಎಸ್, ರಾಜ್ಯದಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಕೊಡ್ತಾ ಇರೋದು ತಪ್ಪ. ಗೃಹಲಕ್ಷ್ಮಿ ಹಣದ ಪರಿಣಾಮ ಬ್ಯಾಗ್ ಹಿಡಿದು ಓಡಾಡೋ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹೀಗಂತ ಮಾನ್ಯ ಪರಿಷತ್ನ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ಹೇಳಿರುವಂತಹ ಮಾತು. ರಾಜ್ಯ ಸರ್ಕಾರ ಉಚಿತವಾಗಿ ಅಕ್ಕಿ ಕೊಡ್ತಿದೆ, ಜೊತೆಗೆ ಮಹಿಳೆಯರ ಖರ್ಚಿಗೆ ಹಣ ಕೂಡ ಕೊಡ್ತಾ ಇದೆ. ಹೀಗಾಗಿ ಬ್ಯಾಗ್ ಹಿಡಿದು ಓಡಾಡುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಜಮೀನು ಕೆಲಸಕ್ಕೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ರೈತರ ಈ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸಬೇಕು, ಸಮಸ್ಯೆ ಬಗೆಹರಿಸಬೇಕು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಭಾಪತಿ ಬಸವರಾಜ್ ಹೊರಟ್ಟಿ ಸಲ್ಲದ ಮಾತನ್ನ ಹಾಡಿರುವಂತಹದ್ದು. ಎಸ್, ರಾಜ್ಯದಲ್ಲಿ ಬಡವರಿಗೆ ಉಚಿತ ಅಕ್ಕಿ ಕೊಡ್ತಾ ಇರುವುದು ತಪ್ಪಾ? ರಾಜ್ಯದಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಕೊಡ್ತಾ ಇರೋದು ತಪ್ಪ? ಗೃಹಲಕ್ಷ್ಮಿ ಹಣದ ಪರಿಣಾಮ ಬ್ಯಾಗ್ ಹಿಡಿದು ಓಡಾಡುವಂತಹ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಾ ಇದೆಯಂತೆ. ಹೀಗಂತ ಸಭಾಪತಿಗಳು, ಮಾನ್ಯ ಪರಿಷತ್ ಸಭಾಪತಿಗಳಾದಂತಹ ಬಸವರಾಜ್ ಹೊರಟ್ಟಿಯವರು ಹೇಳಿರುವಂತಹ ಮಾತು. ಎಸ್, ರಾಜ್ಯದಲ್ಲಿ ಬಡವರಿಗೆ ಉಚಿತ ಅಕ್ಕಿ ಜೊತೆಗೆ ಗೃಹಲಕ್ಷ್ಮಿ ಹಣ ಕೊಡ್ತಾ ಇರೋದು ತಪ್ಪ. ಗೃಹಲಕ್ಷ್ಮಿ ಹಣದ ಪರಿಣಾಮ ಬ್ಯಾಗನ್ನು ಹಿಡಿದು ಓಡಾಡುವಂತಹ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾಜ್ಯ ಸರ್ಕಾರ ಉಚಿತವಾಗಿ ಅಕ್ಕಿ ಕೊಡ್ತಾ ಇರೋದು, ಜೊತೆಗೆ ಮಹಿಳೆಯರ ಖರ್ಚಿಗೆ ಹಣ ಕೊಡ್ತಾ ಇರೋದು, ಇದೆಲ್ಲವೂ ಕೂಡ ಸರಿಯಿಲ್ಲ ಅನ್ನೋ ಒಂದು ಅರ್ಥದಲ್ಲಿ ಬಸವರಾಜ್ ಹೊರಟ್ಟಿಯವರು ಹೇಳಿರುವಂತಹ ಮಾತು. ಅಂದರೆ ಜಮೀನು ಕೆಲಸಕ್ಕೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ರೈತರ ಬದುಕು ಶೋಚನೀಯವಾಗಿದೆ, ರೈತರ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸಬೇಕು, ಸಮಸ್ಯೆನ ಬಗೆಹರಿಸಬೇಕು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಭಾಪತಿ, ಎಸ್, ಮತ್ತೊಂದು Breaking News ಬರ್ತಾ ಇದೆ. ಸಭಾಪತಿಗಳ ಗ್ಯಾರಂಟಿ ಮಾತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶ. ಬ್ಯಾಗ್ ಹಿಡಿದು ಓಡಾಡುವ ಮಹಿಳೆಯರ ಸಂಖ್ಯೆ ಹೆಚ್ಚಾದರೆ ನೀವು ಖುಷಿ ಪಡಬೇಕು. ನಿಮ್ಮ ಹೇಳಿಕೆ ಮಹಿಳೆಯರ ಬಗೆಗಿನ, ಅದರಲ್ಲೂ ಬಡವರ ಬಗ್ಗೆ ಇರುವಂತಹ ತಿರಸ್ಕಾರ ತೋರಿಸ್ತಾ ಇದೆ.
ನಿಮ್ಮಂಥವರು ದಶಕಗಳ ಕಾಲ ಪರಿಷತ್ತಲ್ಲಿದ್ದರೂ ಕೂಡ ಕಡೆದು ಕಟ್ಟಿ ಹಾಕಿರೋದು ಅಷ್ಟೆಲ್ಲ ಇದೆ. ಜನರ ತೆರಿಗೆ ಹಣದಲ್ಲಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಭತ್ಯೆ ಪಡೆದು ಬಿಟ್ಟಿ ನೀವು ಬದುಕ್ತಾ ಇದ್ದೀರಾ ಹೀಗಂತ ಹೇಮಾ ಸುಳ್ಯ ಎಂಬುವರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹದ್ದು. ಎಸ್, ಸಭಾಪತಿ ವಿರುದ್ಧ ಈಗ ಹೇಮಾ ಸುಳ್ಯ ಎನ್ನುವವರ ಎಂಬುವರ ಮಹಿಳೆ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹದ್ದು. ಸಭಾಪತಿಗಳ ಗ್ಯಾರಂಟಿ ಮಾತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಿಕ್ಕಾಪಟ್ಟೆ ಆಕ್ರೋಶ ಕೂಡ ವ್ಯಕ್ತವಾಗಿರುವಂತಹದ್ದು. ಬ್ಯಾಗ್ ಹಿಡಿದು ಓಡಾಡುವ ಮಹಿಳೆಯರ ಸಂಖ್ಯೆ ಹೆಚ್ಚಾದರೆ ನೀವು ಖುಷಿ ಪಡಬೇಕು, ಅದನ್ನು ಬಿಟ್ಟು ಅವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಬಾರ್ದು. ಬಡವರ ಬಗ್ಗೆ ನಿಮ್ಗಿರುವಂತಹ ತಾತ್ಸಾರ ಮನೋಭಾವ ಇದರಲ್ಲೇ ಅರ್ಥವಾಗುತ್ತೆ ಅನ್ನೋ ಒಂದು ಅರ್ಥದಲ್ಲಿ ಹೇಮಾ ಸುಳ್ಯ ಎನ್ನುವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತಹದ್ದು. ಎಸ್, ನೀವು ನೋಡ್ತಾ ಇರ್ಬೋದು ಈಗ ಅವರು ಹೇಮಾ ಸುಳ್ಯ ಅವರು ಟ್ವೀಟ್ ಮಾಡಿರುವಂತಹದ್ದು. ಅಂದರೆ ಬ್ಯಾಗ್ ಹಿಡಿದು ಓಡಾಡುವ ಮಹಿಳೆಯರ ಸಂಖ್ಯೆ ಹೆಚ್ಚಾದರೆ ನೀವು ಖುಷಿ ಪಡಬೇಕು, ಅದನ್ನು ಬಿಟ್ಟು ಅವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಬಾರ್ದು. ನೀವು ವಿಧಾನ ಪರಿಷತ್ನ ಸಭಾಪತಿಯಾಗಿ ಇಷ್ಟು ವರ್ಷಗಳ ಕಾಲ ಏನು ಮಾಡಿದ್ದೀರಾ ಅನ್ನೋದು ಎಲ್ಲರಿಗೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅದನ್ನು ಬಿಟ್ಟು ನೀವು ಕೂಡ ನಮ್ಮ ತೆರಿಗೆ ಹಣದಿಂದ ನೀವು ವಿಧಾನ ವಿಧಾನಸಭಾ ಸಭಾಪತಿಗಳಾಗಿ ಎಲ್ಲವನ್ನೂ ಕೂಡ ಅನುಭವಿಸ್ತಾ ಇದ್ದೀರಾ. ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವು ಮಾತನಾಡ್ತಿರೋದು ಸರಿಯಿಲ್ಲ, ಜೊತೆಗೆ ಮಹಿಳೆಯರ ಬಗ್ಗೆ ನೀವು ಮಾತನಾಡ್ತಾ ಇರೋದು ಸರಿಯಿಲ್ಲ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಹಿರಿಯರಿದ್ದೀರಾ, ಸಭಾಪತಿಗಳಾಗಿದ್ದಂಥವರು, ಹಿರಿಯ ರಾಜಕಾರಣಿಗಳು ಕೂಡ, ರಾಜ್ಯದಲ್ಲಿ ಹಲವಾರು ಸಿ ಎಂಗಳನ್ನ ನೋಡಿರುವಂತಹ ವ್ಯಕ್ತಿ ನೀವು. ಜೊತೆಗೆ ಸಭಾಪತಿಗಳಾಗಿ ಸುಮಾರು ವರ್ಷ ಕೆಲಸ ಮಾಡಿದಂತಹ ಒಂದು ಶಕ್ತಿ ನಿಮ್ಮಲ್ಲಿದೆ. ಸೊ ಹಾಗಾಗಿ ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತನಾಡಿ ಹೀಗಂತ ಹೇಮಾ ಸುಳ್ಯ ಅವರು ತಮ್ಮ ಆಕ್ರೋಶವನ್ನ ಟ್ವೀಟ್ ಮೂಲಕ ವ್ಯಕ್ತಪಡಿಸಿರುವಂತಹದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.